ಗ್ಲಾಸ್ ಕೊಟ್ಟಿದ್ದೀನಿ, ಟಫಾನ್ ಗ್ಲಾಸ್. ಮತ್ತೆ ಅವ್ರು ಏನೇ ಡಿಸ್ಪ್ಲೇ ಇಡ್ಬೋದು ಇಲ್ಲಿ ನಾನ್ ವೆಜ್ ಅವ್ರದ್ದು.
ಓಕೆ. ಹಾ.
ಪ್ಲಸ್ ಇಲ್ಲಿ ಬ್ಯಾಟ್ರಿ ಕಂಪಾರ್ಟ್ಮೆಂಟ್ಸ್ ಮಾಡಿದ್ದೀನಿ.
ಹಾ.
ಕಸ್ಟಮರ್ಗೆ ಬೇಕು ಅಂದ್ರೆ ಇಲ್ಲಿ ನಿಂತ್ಕೊಂಡು ಅವ್ರು ತಿನ್ಬೋದು. ಇದು ಒಂದು ಕೌಂಟರ್ ಟೇಬಲ್ ತರ ಆಗುತ್ತೆ ಇಲ್ಲಿ. ಇದು ಕಂಪ್ಲೀಟ್ SS ಕೊಟ್ಟಿದ್ದೀನಿ ಅವ್ರಿಗೆ.
ಓಕೆ.
ಇದನ್ನು ಸಹ 307 ಸ್ಟೀಲ್ ನಲ್ಲೇ ಮಾಡಿರೋದು. ಅವ್ರ ಕಾನ್ಸೆಪ್ಟ್ ನಲ್ಲಿ ದೋಸಾ ತವಾ ಕಾನ್ಸೆಪ್ಟ್ ಬರುತ್ತೆ. ಒಂದು ಶೋಕೇಸ್ ಕೊಟ್ಟಿದೀವಿ, ಎರಡು ಬರ್ನಲ್ ಕಾನ್ಸೆಪ್ಟ್. ಇದಕ್ಕೂ ಸಹ ಒಂದು ಚಿಲ್ಕಾನು ಒಂದು ರಾಡುನು ಸ್ಟೀಲೇ ಯೂಸ್ ಮಾಡಿರೋದು.
ಕಡಿಮೆ ಬಜೆಟ್ ಅಲ್ಲಿ ಒಂದು ಟಾಟಾ ಜಿಪ್ ಕೂಡ ಹುಡುಕ್ತಾ ಇದ್ರೆ ನಿಮ್ಗೆ ಆರೆಂಜ್ ಮತ್ತೆ ಯೆಲ್ಲೋ ಕಲರ್ ಒಂದು ಗಾಡಿ ಕೂಡ ಸಿಗ್ತಾ ಇದೆ. ಹೇಳಿ ಸರ್ ಇದ್ರ ಬಗ್ಗೆ ಫೀಚರ್ಸ್.
ಸರ್, ಇದು ಟಾಟಾ ಜಿಪ್. ಬಹಳ ಜನ ಕಡಿಮೆ ಬಜೆಟ್ ನಲ್ಲಿ ಗಾಡಿ ಬೇಕು, 175 2 lakh ಈ ರೇಂಜ್ ನಲ್ಲಿ ಬೇಕು, ವಿತ್ ಸೆಟಪ್ ಎಲ್ಲಾನು ಇರಬೇಕು ಅಂದ್ರೆ ಖಂಡಿತವಾಗ್ಲೂ from 175 to up to 210 215 ತನಕ ಕಂಪ್ಲೀಟ್ ಸೆಟಪ್ ಟಾಟಾ ಜಿಪ್ ನಲ್ಲಿ ಫ್ರಮ್ ವೆಹಿಕಲ್, ಬಾಡಿ ಬಿಲ್ಡಿಂಗು, ಲೈಟಿಂಗ್ಸು ಪ್ರತಿಯೊಂದು ಮಾಡಿ ಕೊಡ್ತೀವಿ ಇದರಲ್ಲಿ.
ಇಷ್ಟೆಲ್ಲ ವೆಹಿಕಲ್ ನಿಮ್ಗೆ ಮೇಕಿಂಗ್ ಕೂಡ ಇಲ್ಲೇ ಆಗ್ತಾ ಇದೆ. ಪ್ರತಿಯೊಂದು ವೆಹಿಕಲ್ ಕೂಡ ಇಲ್ಲೇ ಇವರು ಮ್ಯಾನುಫ್ಯಾಕ್ಚರಿಂಗ್ ಕೂಡ ಇರುತ್ತೆ. ನೋಡ್ತಾ ಇದ್ದೀರಾ ಇಷ್ಟೆಲ್ಲ ವೆಹಿಕಲ್ಸ್ ಹೇಗೆ ರೆಡಿ ಆಗ್ತಾ ಇದೆ ಅಂತ. ಆಲ್ರೆಡಿ ಕಸ್ಟಮರ್ಸ್ ಎಲ್ಲ ಕೊಟ್ಟಿರೋದು ಇದು ಇದೇ ತರ ಬೇಕು ಅಂತ ಫೀಚರ್ಸ್ ಕೂಡ ನೋಡ್ತಿದ್ದೀರಾ. ಎಷ್ಟು ವೆಹಿಕಲ್ ಕೂಡ ಇದೆ ಆಲ್ರೆಡಿ. ಇಲ್ಲೊಂದು ಕೂಡ ನೋಡ್ತಾ ಇದ್ದೀರಾ, ಫೈರ್ ಅಂಡ್ ಸ್ಪೈಸ್ ಟ್ರಕ್ ಅಂದ್ಬಿಟ್ಟು ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಒಂದು ಗುಡ್ ಕಲರ್ ಅಂತ ಹೇಳ್ಬೋದು. ಇವರೇ ಸ್ವಂತ ವೆಹಿಕಲ್ ನಿಮ್ಮ ಹತ್ರ ಇದ್ರೆ ಖಂಡಿತ ಅದು ಕೂಡ ಮಾಡ್ಕೊಡ್ತಾರೆ. ಇವ್ರ ಹತ್ರ ವೆಹಿಕಲ್ ಇರುತ್ತೆ, ಅದಕ್ಕೂ ಕೂಡ ಸಿಗ್ತಾ ಇದೆ. ನೋಡ್ತಿದ್ರೆ ಆಲ್ರೆಡಿ SL seat ಅಲ್ಲಿ ಒಂದು ಒಳ್ಳೆ ವೆಹಿಕಲ್ ಕೂಡ ರೆಡಿ ಆಗ್ತಾ ಇದೆ. ಹೇಳಿ ಸರ್, ಇವಾಗ ಇದೇ ತರ ವೆಹಿಕಲ್ಸ್ ಎಷ್ಟು ವೆಹಿಕಲ್ ರೆಡಿ ಆಗ್ತಾ ಇದೆ?
ಸೊ ಆಲ್ಮೋಸ್ಟ್ 100+ ವೆಹಿಕಲ್ಸ್ ನಮ್ದು ಆರ್ಡರ್ ಮಾಡ್ತಾ ಇದೀವಿ.
ಓಕೆ.
ಆಲ್ರೆಡಿ ನೋಡ್ಬೋದು, ಪ್ರತಿಯೊಂದು ಅಗೇನ್ಸ್ಟ್ ಆರ್ಡರ್ ಕಸ್ಟಮೈಸ್ ಡಿಸೈನ್ ಮಾಡ್ಕೊಡೋದು ನಾವು.
ಓಕೆ.
ನಿಮ್ಗೆ ಇದು ಸ್ಯಾಂಡ್ವಿಚ್ ಬಾಡಿ ಅಂತೀವಿ ನಾವು, MS outside.
ಹಾ.
ಅಂಡ್ ಈ ಗಾಡಿ ಟೋಟಲ್ ಆಗಿ ಆಸಮ್ ಬರುತ್ತೆ. ಕಂಪ್ಲೀಟ್ ಸ್ಟಿಕರಿಂಗ್ ವೆಹಿಕಲ್ ಮಾಡ್ತಾರೆ ಇದು. ನೋವೇರ್ ಕಾನ್ಸೆಪ್ಟ್ ಆಫ್ ಪೇಂಟಿಂಗ್ ಇದು. ಕಂಪ್ಲೀಟ್ ಔಟ್ಸೈಡ್ ಸ್ಟಿಕರಿಂಗ್, ಅದಕ್ಕೆ ಜಿಗ್ ಪೇಂಟ್ ಹೊಡೆದಿದ್ದೀನಿ.
ಓಕೆ.
ಒಳಗಡೆ ಕಂಪ್ಲೀಟ್ ನಿಮ್ಗೆ ಇದರಲ್ಲಿ ACP sheet ಬದಲು SS ಬರುತ್ತೆ.
ಹಾ. SS.
ನಿಮ್ಗೆ ಅದಕ್ಕೆ ಸ್ಯಾಂಡ್ವಿಚ್ ಬಾಡಿ ಅನ್ನೋದು.
ಹಾ.
MS body outside, inside body complete steel body ನಾವು ಫಿಟ್ಟಿಂಗ್ ಮಾಡಿ ಕೊಡ್ತೀವಿ ನಿಮ್ಗೆ. ಈ ತರ ಬಾಡಿಗಳು ಬೇಕು ಅಂತ ಹೇಳಿದ್ರೆ ಇನ್ಸೈಡ್ ಕಂಪ್ಲೀಟ್ ನಿಮ್ ಗಾಡಿ ಓಪನ್ ಮಾಡಿದಾಗ SS ಕಾಣೋದು ಪ್ರತಿ ಸತಿ ಎಲ್ಲಾ ಕಡೆನೂ.
ಓಕೆ.
ಪ್ರತಿಯೊಂದು ಜಾಗದಲ್ಲಿ ನಿಮ್ಗೆ SS ಬಿಟ್ಟು ಬೇರೆ ಏನು ಕಾಣಲ್ಲ. ಕಂಪಾರ್ಟ್ಮೆಂಟ್ಸ್ ಬರುತ್ತೆ, SS ಬರುತ್ತೆ.
Okay.
And even this vehicle will be on customer demand ಮೇಲೆ ಮಾಡ್ತಾ ಇರೋದು. ಅವ್ರು ಕಂಪ್ಲೀಟ್ ಸ್ಟಿಕರಿಂಗ್ ಬೇಕು, ಹೈ ಪ್ರೊಫೈಲ್ ಲೈಟ್ಸ್ ಬೇಕು, SS finishing ಬೇಕು, ಮತ್ತೆ ಇದನ್ನ complete operated by UPS setup ನಲ್ಲಿ ಬೇಕು ಅಂತ ಹೇಳಿದ್ದಾರೆ.
ಹಾ.
ಆ ಒಂದು ಅಂತ ಇದ್ರಲ್ಲಿ ದೋಸಾ ಕಾನ್ಸೆಪ್ಟ್, ದೋಸಾ ಒಲೆ ದೊಡ್ಡದು ಬರುತ್ತೆ ಇದರಲ್ಲಿ. ಈ ತರ ಡಿಸೈನ್ಸ್ ನಿಮ್ಗೆ ಬೇಕು ಅಂದ್ರೆ ನ್ಯೂ ಲಕ್ ರೀಫರ್ಬಿಶ್ಮೆಂಟ್ ಕಂಪ್ನಿಗೆ ಬರ್ಬೇಕಾಗುತ್ತೆ ತಾವು. ಯಾಕಂದ್ರೆ ಆಲ್ರೆಡಿ ನಾವು South India level almost 5 to 6 states service ಕೊಡ್ತಾ ಇದ್ದೀವಿ ನಿಮ್ಗೆ. ಕರ್ನಾಟಕ, ಹೈದರಾಬಾದ್, ತೆಲಂಗಾಣ, ಕೇರಳ, ತಮಿಳ್ನಾಡು, ಕೊಚ್ಚಿನ್ ಈ ತರ. ಮತ್ತೆ ಬ್ಯಾಂಗ್ಳೂರ್ ತುಂಬಾ ಆರ್ಡರ್ಸ್ ಐತೆ ನಮಗೆ. More than 40-50 orders every month ಬ್ಯಾಂಗ್ಳೂರಿಂದಾನೇ ಬರುತ್ತೆ. ಸೊ ಯಾಕಂದ್ರೆ ಬ್ಯಾಂಗ್ಳೂರ್ ಕಸ್ಟಮರ್ಸ್ನವರು ಹೈ ಪ್ರೊಫೈಲ್ ಆಗಿ ಅವ್ರು ಬೇಕಾದಷ್ಟು ಅವ್ರದ್ದು ಒಂದು ಥಿಂಕಿಂಗ್ ಪ್ರಕಾರ ಅವರು ವಿಷನ್ ಏನ್ ಮಾಡಿರ್ತಾರೆ ಅದೇ ತರ ಬೇಕು ಅಂತ ಹೇಳ್ತಾರೆ. ಆ ಡಿಸೈನ್ ನಲ್ಲಿ ಅದು ಖಂಡಿತವಾಗ್ಲೂ ನೀವು ಕಂಡಿರೋ ಕನ್ಸನ್ನ ನನಸಿಗೆ ನಾವು ನ್ಯೂ ಲಕ್ ರೀಫರ್ಬಿಶ್ಮೆಂಟ್ ಕಂಪ್ನಿಯಿಂದ ತಗೊಬರ್ತೀವಿ.
ಓಕೆ, ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲೇ ಇದ್ರು ಬಂದು ಇವ್ರ ಶೋರೂಮ್ ಅಲ್ಲಿ ಬಂದು ತಗೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಇವ್ರ ಹತ್ರ ಒಂದು ಕ್ವಾಲಿಟಿ ತಗೊಂಡ್ರೆ ಒಂದೊಳ್ಳೆ ಲೈಫ್ ಇರುತ್ತೆ ವೆಹಿಕಲ್ ಕೂಡ. ಒಂದೊಳ್ಳೆ ಪ್ರೈಸ್ ಅಲ್ಲಿ ಕೊಡ್ತಾರೆ. ಫೈನಲ್ ವೆಹಿಕಲ್ ರೆಡಿ ಆದ್ರೆ ಖಂಡಿತ ಔಟ್ಲುಕ್ ಸಖತ್ತಾಗಿ ಬರುತ್ತೆ. ಬೇರೆ ವೆಹಿಕಲ್ಸ್ ಕೂಡ ನಿಮ್ಗೆ ತಿಳಿಸ್ಕೊಡ್ತೀವಿ ಬನ್ನಿ. ಈ ವೆಹಿಕಲ್ ಕೂಡ ನೋಡ್ತಾ ಇದ್ದೀರಾ, ಜಸ್ಟ್ ಇದು ಇನ್ನೂ ಕಂಪ್ಲೀಟ್ ಆಗಿಲ್ಲ, ರೆಡಿ ಆಗ್ತಾ ಇದೆ. ಜಸ್ಟ್ ನಿಮ್ಗೆ ಗಾಡಿ ಕೂಡ ಇದು ಒಂದು ನಾನ್ ವೆಜ್ ಗೆ ತಯಾರಾಗ್ತಾ ಇದೆ. ಸರ್ ಹೇಳಿ ಸರ್ ಫೀಚರ್ಸ್ ಇದು.
ಸರ್, ಇದು ಔಟ್ಸೈಡ್ ಕಿಚನ್ ಕಾನ್ಸೆಪ್ಟ್, ಅದೆಲ್ಲ ನೀವು ಇನ್ಸೈಡ್ ಕಿಚನ್ ಕಾನ್ಸೆಪ್ಟ್ ನಲ್ಲಿ ನೋಡಿದ್ರಿ. ಇದು ಬಂದ್ಬಿಟ್ಟು ಬಹಳ ಹಳೆಬ್ರು ಇದ್ರು ಮೈಸೂರಿನಲ್ಲಿ, ಟೆರಿಷನ್ ಕಾಲೇಜ್ ಸರ್ಕಲ್ ಹತ್ರ ನಿಂತ್ಕೊಳ್ತೀವಿ ಇವ್ರ ಗಾಡಿ.
Okay.
Complete non veg concept ನಲ್ಲಿ ಫೇಮಸ್ ಆಗಿದ್ದಾರೆ, ಒಳ್ಳೆ ಡಿಶ್ ಮಾಡ್ತಾರೆ. ಸೊ ಇವರು ಇವಾಗ ಕಬಾಬ್ ಸೆಂಟರ್ ತರ ಮಾಡ್ತಾ ಇರೋದ್ರಿಂದ ಇಲ್ಲಿ ಗ್ಲಾಸ್ ಕೊಟ್ಟಿದ್ದೀನಿ, ಟಫಾನ್ ಗ್ಲಾಸ್.
ಹಾ.
ಮತ್ತೆ ಅವ್ರು ಏನೇ ಡಿಸ್ಪ್ಲೇ ಇಡ್ಬೋದು ಇಲ್ಲಿ ನಾನ್ ವೆಜ್ ಅವ್ರದ್ದು.
ಓಕೆ. ಹಾ.
ಪ್ಲಸ್ ಇಲ್ಲಿ ಬ್ಯಾಟ್ರಿ ಕಂಪಾರ್ಟ್ಮೆಂಟ್ಸ್ ಮಾಡಿದ್ದೀನಿ.
ಹಾ.
ಕಸ್ಟಮರ್ಗೆ ಬೇಕು ಅಂದ್ರೆ ಇಲ್ಲಿ ನಿಂತ್ಕೊಂಡು ಅವ್ರು ತಿನ್ಬೋದು. ಇದು ಒಂದು ಕೌಂಟರ್ ಟೇಬಲ್ ತರ ಆಗುತ್ತೆ ಇಲ್ಲಿ. ಇದು ಕಂಪ್ಲೀಟ್ SS ಕೊಟ್ಟಿದ್ದೀನಿ ಅವ್ರಿಗೆ.
ಓಕೆ.
ಇದು ಆರ್ಡರ್ ಮಾಡಿ ಇಲ್ಲೂ ನಿಂತು ತಿನ್ಬೋದು, ಇಲ್ಲ ಕಂಪ್ಲೀಟ್ SS concept ನಲ್ಲಿ ಕೊಟ್ಟಿದ್ದೀವಿ. ಇದು ಗಾಡಿ ಕಲರಿಂಗ್ ಎಲ್ಲ ಅವರು ಕಸ್ಟಮರ್ ಯಾವ ತರ ಕಾಯಿಸ್ಪಟ್ಟಿ ಹೇಳಿದಾರೆ ಅದೇ ತರ ಮಾಡ್ತಾ ಇದೀವಿ. ಇನ್ಸೈಡ್ ನೋಡ್ಬೋದು, ಕಂಪ್ಲೀಟ್ ನಿಮ್ಗೆ ACP concept ನಲ್ಲಿ ಕೊಟ್ಟಿದೀವಿ. ಅದು ಫಿನಿಶಿಂಗ್ ಬರುತ್ತೆ ಇನ್ನು. So ACP plus steel, half steel ಇದೆ, ಹಾಫ್ ACP ಇದೆ.
Okay. ಓಕೆ, ಇದು ಮೈಸೂರವ್ರಿಗೆ ಡೆಲಿವರಿ ಕೊಡ್ತಾ ಇದ್ದೀರಾ?
ಮತ್ತೆ ಇಲ್ಲಿ ಖಂಡಿತ ಖಂಡಿತ, ಇದು ಐದು ಪೂಜೆ ಮುಂಚೆ ಬರುತ್ತೆ.
ಓಕೆ. ಏನ್ ಓಕೆ, ಫೈನಲಿ ನಿಮ್ಗೆ ಇದು ರೆಡಿ ಆದ್ರೆ ಫುಲ್ ಡಿಸ್ಪ್ಲೇ ಬರುತ್ತೆ.
ಇದೆಲ್ಲ ಡಿಸ್ಪ್ಲೇ ಬೋರ್ಡ್ಸ್ ಬರುತ್ತೆ, ಲೈಟಿಂಗ್ ಬೋರ್ಡ್ಸ್.
ಮತ್ತೆ ಸರ್ ಏನ್ ಪ್ರೈಸ್ ಹೇಳ್ತಿದ್ದೀರಾ ಇದು?
ಇದು 3.5 ಲಕ್ಷ ತನಕ ಆಗುತ್ತೆ ಪೂರಾ ಕಂಪ್ಲೀಟ್ ಆಗಿ ಕಂಪ್ಲೀಟ್.
3,50,000 ರೂಪಾಯಿ ತನಕ ಆಗುತ್ತೆ. ಓಕೆ, 3,50,000 ರೂಪಾಯಿ ತನಕ ಈ ವೆಹಿಕಲ್ ಸಿಗ್ತಾ ಇದೆ. ಕಂಪ್ಲೀಟ್ ಆಗಿ ನಾನ್ ವೆಜ್ ಗೆ ರೆಡಿ ಆಗ್ತಾ ಇದೆ. ಅದು ಮೈಸೂರವ್ರಿಗೆ ತಗೋತಾ ಇದ್ದಾರೆ ಈ ವೆಹಿಕಲ್. ಕಂಪ್ಲೀಟ್ ಆಗಿ ತುಂಬಾನೇ ಚೆನ್ನಾಗಿ ಇನ್ನು ಫೈನಲ್ ರೆಡಿ ಆದ್ರೆ ಸಖತ್ತಾಗಿರುತ್ತೆ. ಮತ್ತೊಂದು ವೆಹಿಕಲ್ ನಿಮ್ಗೆ ಓಮ್ನಿ ರೆಡಿ ಆಗ್ತಾ ಇದೆ, ಫುಲ್ SSR ready ಆಗ್ತಾ ಇದೆ. ಏನ್ ಸರ್ ಇದು ಕಂಪ್ಲೀಟ್ ಆಗಿ ತುಂಬಾನೇ ಚೆನ್ನಾಗಿದೆ ವೆಹಿಕಲ್ ಇದು?
ಸರ್, ಇದು ಬಂದ್ಬಿಟ್ಟು ಕಂಪ್ಲೀಟ್ ಸ್ಟೀಲ್, ಅದು ಕ್ವಾಲಿಟಿ 307 ಸ್ಟೀಲ್ ನಲ್ಲೇ ಮಾಡಿಸ್ತಾರ ಅದು ಇವರು. ಯಾಕಂದ್ರೆ ಎಲ್ಲೂನು ಇವ್ರಿಗೆ ಈವನ್ ಹಿಂಚಸ್ಸು ಸಹ ಸ್ಟೀಲ್ದೇ ಬರುತ್ತೆ, ಕಬ್ಬಣದ್ ಬರಲ್ಲ.
ಹಾ.
ಓಮ್ನಿನಲ್ಲಿ ಮಾಡಿಸ್ತಾರೆ, ಅದು ಸ್ಟೀಲ್ ಬಾಡಿ ಬರುತ್ತೆ. ಇದು Complete steel, life long.
Okay.
ಇದು ಒಂದ್ಸತಿ ಮಾಡಿದ್ರೆ ಇದು ಗಾಡಿ ಹಳೇದಾಗ್ಬಿಟ್ರು ಬಾಡಿ ಹಳೇದಾಗಲ್ಲ.
ಓಕೆ.
ಇದು ವೆಜ್ ಕಾನ್ಸೆಪ್ಟ್ ನಲ್ಲಿ ಮಾಡಿಸ್ತಾ ಇದ್ದಾರೆ ಅವರು. ಸೊ ಗೋಬಿ ಅದಕ್ಕೆಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ಲೈಟಿಂಗ್ ಬೋರ್ಡ್ಸ್ ಬರುತ್ತೆ, ಡೋರ್ಸ್ ಎಲ್ಲ ರೆಡಿ ಆಗಿದೆ.
ಓಕೆ.
ಆಲ್ಮೋಸ್ಟ್ ಸ್ಟೀಲ್ ವರ್ಕು, ನಿಮಗೆ ಕಿಚನ್ ವರ್ಕು ಕಂಪ್ಲೀಟ್ ನಮಗೆ ಅದೇ ತರ ಬೆಂಡಿಂಗ್ ಮಿಷಿನ್ಸ್ ಎಲ್ಲ ಇದೆ ನಮ್ದೆ. ಅದ್ರ ಪ್ರಕಾರ ಡಿಸೈನ್ ನಲ್ಲಿ ನಾವು ಒಂದು ಫಿನಿಶಿಂಗ್ ಕ್ಲೀನ್ ಆಗಿ ಬರುತ್ತೆ. ಯಾಕಂದ್ರೆ ಮಿಷಿನ್ಸ್ ನಲ್ಲಿ ಯೂಸ್ ಆಗುತ್ತೆ, ಮ್ಯಾನ್ ಮೇಡ್ ಕಿಂತ ಜಾಸ್ತಿ ಮಿಷಿನ್ ಯೂಸ್ ಮಾಡ್ತೀವಿ ಬೆಂಡಿಂಗ್ ಎಲ್ಲ. ಸೊ ಅದರಿಂದ ಫಿನಿಶಿಂಗ್ ಕ್ವಾಲಿಟಿ ನೀವು ಇದು ನೋಡಬೇಕು. ಆಫ್ಟರ್ ಒಂದು 3-4 ಡೇಸ್ ಆದ್ಮೇಲೆ ಇದು ಕಂಪ್ಲೀಟ್ ರೆಡಿಯಾಗಿ ಡೆಲಿವರಿಗೆ ಕೊಡ್ತಾ ಇದೀವಿ.
ಓಕೆ, ಓಮ್ನಿಲಿ ಈ ವೆಹಿಕಲ್ ಬೇಕು ಅನ್ನೋರ್ಗೆ ಏನ್ ಸರ್ ಕಾಸ್ಟ್ ಆಗುತ್ತೆ ಇದು?
ಸರ್, ವಿತ್ ವೆಹಿಕಲ್ ಪ್ರತಿಯೊಂದು ಕಂಪ್ಲೀಟ್ ಸ್ಟೀಲು ಅದೆಲ್ಲ ಮಾಡಬೇಕು ಅಂದ್ರೆ ನಿಮಗೆ 2.80ರಿಂದ ನಿಮ್ ಕಸ್ಟಮೈಸ್ ಮಾಡ್ದಂಗೆ 3 ಲಕ್ಷ ತನಕನೂ ಆಗುತ್ತೆ.
ಓಕೆ, 2,80,000 ರೂಪಾಯಿಂದ 3 ಲಕ್ಷ ರೂಪಾಯಿ ತನಕ ನಿಮಗೆ ಓಮ್ನಿ ವೆಹಿಕಲ್ ಅಲ್ಲಿ ಇಷ್ಟೆಲ್ಲ ಫೀಚರ್ಸ್ ವೆಹಿಕಲ್ ಅದು SS ಅಲ್ಲೇ ಸಿಗ್ತಾ ಇದೆ. ಗಾಡಿ ತುಂಬಾನೇ ನೋಡ್ತಾ ಇದ್ದೀರಾ, ಫೈನಲ್ ರೆಡಿ ಆದ್ರೆ ಸಖತ್ತಾಗಿರುತ್ತೆ ವೆಹಿಕಲ್.
ಬನ್ನಿ ಬನ್ನಿ, ಹಾಗೆ ಈ ಮತ್ತೊಂದು ವೆಹಿಕಲ್ ಕೂಡ ರೆಡಿ ಆಗ್ತದೆ SS ಅಲ್ಲಿ. ಕಂಪ್ಲೀಟ್ ಆಗಿ ಮೆನು ಕೂಡ ನೋಡ್ತಾ ಇದ್ದೀರಾ. ಆಲ್ಮೋಸ್ಟ್ ಇದು ಫೈನಲ್ ರೆಡಿ ಆಗಿದೆ. ಭುವನೇಶ್ವರಿ ನಾಟಿ ಸ್ಟೈಲ್ ಫುಡ್ ಕೋರ್ಟ್ ಅಂದ್ಬಿಟ್ಟು ಫುಲ್ SS ಅಲ್ಲಿ ರೆಡಿ ಆಗಿದೆ. ಹೇಳಿ ಸರ್ ಫೀಚರ್ಸ್.
ಸರ್, ಇದು ಕಂಪ್ಲೀಟ್ ವೆಹಿಕಲ್. ಇದನ್ನು ಸಹ 307 ಸ್ಟೀಲ್ ನಲ್ಲೇ ಮಾಡಿರೋದು. ಅವ್ರ ಕಾನ್ಸೆಪ್ಟ್ ನಲ್ಲಿ ದೋಸಾ ತವಾ ಕಾನ್ಸೆಪ್ಟ್ ಬರುತ್ತೆ. ಒಂದು ಶೋಕೇಸ್ ಕೊಟ್ಟಿದೀವಿ, ಎರಡು ಬರ್ನಲ್ ಕಾನ್ಸೆಪ್ಟ್. ಇದಕ್ಕೂ ಸಹ ಒಂದು ಚಿಲ್ಕಾನು ಒಂದು ರಾಡುನು ಸ್ಟೀಲೇ ಯೂಸ್ ಮಾಡಿರೋದು. ಎಲ್ಲೂ ಕಬ್ಬಣ ಯೂಸ್ ಮಾಡಲ್ಲ. ನಾವ್ ಏನ್ ಕಮಿಟ್ ಮಾಡಿರ್ತೀವಿ, ಆ ಕಮಿಟ್ಮೆಂಟ್ ಪ್ರಕಾರ ನಿಮ್ಗೆ ಮಾಡ್ಕೊಡ್ತೀವಿ. ಇದು ಮಾಡೆಲ್ 2025 ಮಾಡೆಲ್ಗೆ ಮಾಡಿಸ್ತಾ ಇರೋದು. ಒಂದು ಸ್ಕೀಮ್ನಲ್ಲಿ ಅವ್ರಿಗೆ ಅಪ್ರೂವ್ ಆಗಿರೋದು ಗಾಡಿ ಇದು. ಸೊ ಇಂಥ ಒಂದು ಗಾಡಿ ನೀವು ತಗೊಬಂದ್, ಗಾಡಿನೇ ತಗೊಬಂದ್ ನಮ್ಮ ಹತ್ರ ಬಾಡಿ ಮಾಡಿಸ್ತೀನಿ ಅಂದ್ರೆ ನಿಮ್ಗೆ 3.25 ಲಕ್ಷ ಇಂದ 3.85 ತನಕ ನಿಮ್ಗೆ ಕಸ್ಟಮೈಸ್ ಆಗುತ್ತೆ. ಅದು ಸ್ಟೀಲ್ ನಲ್ಲೇ ಬೇಕು ಕಂಪ್ಲೀಟ್ ಅದು.
ಓಕೆ, ಕಡಿಮೆ ಬಜೆಟ್ ಅಲ್ಲಿ ಒಂದು ಟಾಟಾ ಜಿಪ್ ಕೂಡ ಹುಡುಕ್ತಾ ಇದ್ರೆ ನಿಮ್ಗೆ ಆರೆಂಜ್ ಮತ್ತೆ ಯೆಲ್ಲೋ ಕಲರ್ ಒಂದು ಗಾಡಿ ಕೂಡ ಸಿಗ್ತಾ ಇದೆ. ಹೇಳಿ ಸರ್ ಇದ್ರ ಬಗ್ಗೆ ಫೀಚರ್ಸ್.
ಸರ್, ಇದು ಟಾಟಾ ಜಿಪ್. ಬಹಳ ಜನ ಕಡಿಮೆ ಬಜೆಟ್ ನಲ್ಲಿ ಗಾಡಿ ಬೇಕು, 175, 2 lakh ಈ ರೇಂಜ್ ನಲ್ಲಿ ಬೇಕು, ವಿತ್ ಸೆಟಪ್ ಎಲ್ಲಾನು ಇರಬೇಕು ಅಂದ್ರೆ ಖಂಡಿತವಾಗ್ಲೂ from 175 to up to 210, 215 ತನಕ ಕಂಪ್ಲೀಟ್ ಸೆಟಪ್ ಟಾಟಾ ಜಿಪ್ ನಲ್ಲಿ from vehicle, body building, lightings ಪ್ರತಿಯೊಂದು ಮಾಡಿ ಕೊಡ್ತೀವಿ ಇದರಲ್ಲಿ.
1,80,000 ರೂಪಾಯಿಗೆ.
1.80ರಿಂದ 2.10 ತನಕನೂ ಆಗುತ್ತೆ ಸರ್ ಕಸ್ಟಮೈಸ್.
ಓಕೆ, 1,80,000 ರೂಪಾಯಿಂದ 2,10,000 ರೂಪಾಯಿಗೆ ಒಂದು ಟಾಟಾ ಜಿಪ್ ಅಲ್ಲಿ ಕಡಿಮೆ ಬಜೆಟ್ ಅಲ್ಲಿ ಸಿಗ್ತಾ ಇದೆ, ಅದು ನ್ಯೂ ಲಕ್ಸ್ ಶೋರೂಮ್ ಅಲ್ಲಿ. ಮತ್ತೊಂದು ನಿಮ್ಗೆ ಓಮ್ನಿ ಕೂಡ ನಿಮ್ಗೆ ನೋಡ್ತಾ ಇದ್ದೀರಾ, ಒಂದು ಟ್ರೈನ್ ಮುಖಾಂತರ ಡಿಸೈನಿಂಗ್ ಕೂಡ ಮಾಡಿದ್ದಾರೆ. ಹೇಳಿ ಸರ್ ಫೀಚರ್ಸ್ ಇದು.
ಸರ್, ಇದು ಓಮ್ನಿನಲ್ಲಿ ನನ್ ಟ್ರೈನ್ ಡಿಸೈನ್ ಬೇಕು ಅಂತ ಹೇಳ್ಬಿಟ್ಟು ಕಸ್ಟಮರ್ ಹೇಳಿ ಮಾಡಿಸ್ಕೋತಾರ ಅದು. ಯಾಕಂದ್ರೆ ಇದು ಬಂದ್ಬಿಟ್ಟು ನಿಮ್ಗೆ ಇದೇ ಟ್ಯಾಂಕ್ ಫೆಸಿಲಿಟೀಸ್ ಕೊಟ್ಟಿದ್ವಿ. ಏನ್ ಮುಂದೆ ನಿಮ್ಗೆ ಕ್ಯಾಬಿನ್ ಕೊಟ್ಟಿದ್ವಿ ಟ್ರೈನ್ ಇಂಜಿನ್ದು, ಇದ್ರ ಒಳಗಡೆ ಟ್ಯಾಂಕ್ ಫಿಟ್ಟಿಂಗ್ ಆಗಿದೆ, Water tank.
Tank. Okay okay
Three side door open. ಇದು 185, 190 ಈ ರೇಂಜ್ ನಲ್ಲಿ ಪ್ರತಿಯೊಂದು ಮಾಡಿ ಸೆಟಪ್ ಕೊಡ್ತಾ ಇದೀವಿ ಓಮ್ನಿನಲ್ಲಿ.
ಓಕೆ, 1,80,000 ರೂಪಾಯಿಂದ 1,90,000 ರೂಪಾಯಿಗೆ ಕಂಪ್ಲೀಟ್ ಆಗಿ ಕಸ್ಟಮರ್ ಈ ಡಿಸೈನ್ ಬೇಕು ಅಂತ ಓಮ್ನಿಲ್ ಕೂಡ ಮಾಡಿಸ್ಕೊಂಡಿದ್ದಾರೆ. ನಿಮ್ಮ ಹತ್ರ ಓಮ್ನಿ ಇದ್ರೆ ಖಂಡಿತ ಇದೇ ತರ ಕೂಡ ಮಾಡ್ಕೊಡ್ತಾರೆ, ಇಲ್ಲ ಇವ್ರ ಹತ್ರನೇ ಇರುತ್ತೆ ವೆಹಿಕಲ್ ಕೂಡ. ಕಂಪ್ಲೀಟ್ ಆಗಿ ಇದೇ ತರ ವೆಹಿಕಲ್ ನಿಮ್ಗೆ ಬೇಕು ಅಂತಂದ್ರೆ ಆದಷ್ಟು ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಲ್ ಮಾಡ್ಕೊಂಡು ಬೇಗ ಬಂದು ತಗೊಂಡು ಹೋಗ್ತಾ ಇರ್ಬೇಕು. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದೀವಿ ಸರ್. ಇದು ಸರ್ ಇದು
ಇದನ್ನು ಸಹ ನಿಮ್ಗೆ ಔಟ್ಸೈಡ್ ಕಿಚನ್ ಕಾನ್ಸೆಪ್ಟ್ ಬಿಟ್ರೆ ಜಾಸ್ತಿ ಇನ್ಸೈಡ್ ನಲ್ಲೇ ಕೇಳ್ತಾರ ಜನ. ಇದು ಅದೆಲ್ಲ ಔಟ್ಸೈಡ್ ಕಿಚನ್ ಕಾನ್ಸೆಪ್ಟ್ ಓಮ್ನಿದು. ಇದು ಇನ್ನು ಫಿಟ್ಟಿಂಗ್ಸ್ ಆಗ್ತಾ ಐತೆ. ಸೇಮ್ ಇದು ರೋಲಿಂಗ್ ಕೌಂಟರ್ ಈ ಕಡೆ ಬರುತ್ತೆ, ವಾಶ್ ಬೇಸಿನ್, ಎರಡು ಬರ್ನಲ್, ಒಂದ್ ದೋಸಾ ತವಾ, ಸಿಲಿಂಡರ್ ಔಟ್ಸೈಡ್ ಇನ್ಸೈಡ್ ಇಂದ <coughs> ಔಟ್ಸೈಡ್ ಇಂದ ಲೋಡಿಂಗ್ ಅನ್ಲೋಡಿಂಗ್ ಮಾಡೋದು. ಇದು ವಿತೌಟ್ ACP concept ನಲ್ಲಿ ತಗೋತೀರಾ ಅಂದ್ರೆ ಒಂದು 3.25 ಲಕ್ಷಕ್ಕೆಲ್ಲ ಆಲ್ಮೋಸ್ಟ್ ಪೂರಾ ಸೆಟಪ್ ಬಂದ್ಬಿಡ್ತದೆ.
3,25,000 ರೂಪಾಯಿಗೆ ಈ ವೆಹಿಕಲ್ ಕೊಡ್ತಾ ಇದ್ದೀರಾ?
ಖಂಡಿತ.
ಓಕೆ, 3,25,000 ರೂಪಾಯಿಗೆ ನಿಮ್ಗೆ ಒಂದು ಒಳ್ಳೆ ಐಟಲ್ ಸಿಗ್ತದೆ ಈ ವೆಹಿಕಲ್ ಕೂಡ. ಅದು ಟಾಟಾ ಏಸ್ ಅಲ್ಲಿ ಸಿಗ್ತಾ ಇದೆ. ಒಂದು ಗುಡ್ ಕಲರ್ ಅಲ್ಲಿ ಕೂಡ ಅವ್ರ ಕಸ್ಟಮರ್ ಕೂಡ ಮಾಡಿಸ್ಕೊಂಡಿರೋಂಥದ್ದು. ಗಾಡಿ ಕೂಡ ತುಂಬಾನೇ ಚೆನ್ನಾಗಿದೆ. ಅವಾಗಲೇ ಒಂದು ಓಮ್ನಿಲ್ ಕೂಡ ನೋಡಿದ್ವಿ, ಟ್ರೈನ್ ತರ ಇರೋ ಡಿಸೈನ್. ಮತ್ತೊಂದು ಟಾಟಾ ಏಸ್ ಅಲ್ಲಿ ಕೂಡ ಮಾಡಿಸ್ಕೊಂಡಿದ್ದಾರೆ ಕಸ್ಟಮರ್. ಮೋಸ್ಟ್ಲಿ ಆ ವೆಹಿಕಲ್ ನೋಡಕ್ ಬಂದಿರ್ತಾರೆ, ಅದೇ ತರ ಬೇಕು ಅಂತ ಟಾಟಾ ಏಸ್ ಅಲ್ಲಿ ಕೂಡ ಸಿಗ್ತಾ ಇದೆ. ಮೆನ್ಯೂ ಕೂಡ ಫುಲ್ ಫೈನಲ್ ರೆಡಿ ಆಗಿದೆ ವೆಹಿಕಲ್. ಸರ್ ಹೇಳಿ ಸರ್ ಡೀಟೇಲ್ಸ್ ಇದು.
ಸರ್, ಇದು ಕೋಸ್ಟಲ್ ಕೈರುಚಿ ಅಂತ ಹೇಳ್ಬಿಟ್ಟು ನಿಮ್ಗೆ ಎಲ್ಲ ಇದರದ್ದು ಕರಾವಳಿ ಟೈಪ್ ಫಿಶ್ ಪ್ರತಿ ಒಂದು ಅಲ್ಲಿ ಸಿಗೋದು.
ಹೌದು.
ಸೊ ಇದು ನಿಮ್ಗೆ ಎಲ್ಲ ಕಂಪ್ಲೀಟ್ ಮಸಾಲೆ ಎಲ್ಲ ಹೋಮ್ ಮೇಡ್ ಅವ್ರದ್ದು. ಮತ್ತೆ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ ಇವರು, ಬ್ಯಾಂಗ್ಳೂರ್ ಕಸ್ಟಮರು ಅವ್ರು. ಅದಕ್ಕೋಸ್ಕರ ಈ ಡಿಸೈನಿಂಗು ಎಲ್ಲ ಕಂಪ್ಲೀಟ್ ಅವರೇ ಹೇಳಿ ಮೆನ್ಯೂ ಎಲ್ಲ ಹಾಕ್ಸಿದ್ದು. ಟೂ ಸೈಡು ಲೈಟಿಂಗ್ ಬೋರ್ಡ್ ಬರುತ್ತೆ, ಮತ್ತೆ ಟೂ ಸೈಡು ನಿಮ್ಗೆ ಲೈಟಿಂಗ್ಸ್ ಬರುತ್ತೆ, ಮತ್ತೆ ಒಂದು ಇದು ಬರುತ್ತೆ, ಮೂವಬಲ್ ಕೌಂಟರ್ ಬರುತ್ತೆ, ಒಂದು ಕ್ಯಾನೋಪಿ ಬರುತ್ತೆ, ಟ್ರೈನ್ ಮುಂದೆ 3D logo ಬರುತ್ತೆ. ಟ್ರೈನ್ ಇಂಜಿನ್ ನಲ್ಲೇ ನಾವು ಒಳಗಡೆ ಟ್ಯಾಂಕ್ ಅದರಲ್ಲೇ ಫಿಟ್ ಮಾಡಿದೀವಿ. Outside cylinders, gas loading unloading gas cylinders ಅದೈತೆ. So ಪ್ರತಿ ಒಂದು ವಿತ್ ಇನ್ಕ್ಲೂಡಿಂಗ್ ಟೈರ್ಸ್ ಮಾಡ್ಕೊಟ್ಟಿದೀವಿ. ಇದು ನಿಮ್ಗೆ ಒಂದು 385 to 4 lakhs range ನಲ್ಲಿ ಪ್ರತಿ ಒಂದು ಸೆಟಪ್ ಒಂದು 12-13 ಮಾಡಲ್ ನಲ್ಲಿ ಮಾಡ್ಕೊಡ್ತೀವಿ.
ಓಕೆ, 3,80,000 ರೂಪಾಯಿಂದ 4 ಲಕ್ಷ ರೂಪಾಯಿಗೆ ಈ ವೆಹಿಕಲ್ ಕಂಪ್ಲೀಟ್ ಆಗಿ ಸಿಗ್ತಾ ಇದೆ. ಒಂದು ಒಳ್ಳೆ ಡಿಸೈನ್ ಅಲ್ಲಿ ಕೂಡ ರೆಡಿ ಆಗಿದೆ ಟ್ರೈನ್ ಮುಖಾಂತರ. ಮತ್ತೊಂದು ಗ್ರೀನ್ ಅಲ್ಲಿ ಕೂಡ ನೋಡ್ತಾ ಇದ್ದೀವಿ ಟಾಟಾ ಏಸ್ ಅಲ್ಲಿ. ಸರ್, ಹೇಳಿ.
ಸರ್, ಇದು ಬಹಳ ಜನ ಟ್ರೈನ್ ಡಿಸೈನ್ ಕೇಳ್ತಾ ಇದಾರಲ್ಲ ಅಂತ ಒಂದೆರಡು ವೆಹಿಕಲ್ ಮೊದಲೇ ಮಾಡಿ ಇಡ್ತಾ ಇದ್ದೀನಿ. ಬೇಕಾದ್ರೆ ಕಲರ್ ಕಾಂಬಿನೇಷನ್ ನಾನೇ ಕೊಟ್ಟಿದ್ದೀನಿ ಇದಕ್ಕೆ. ಇದು ಸಹ ಟಾಟಾ ಜಿಪ್ ನಲ್ಲಿ ಒಂದು ಟ್ರೈನ್ ಡಿಸೈನ್ ತಗೋ ಬಂದಿದ್ದೀನಿ, ಯಾಕಂದ್ರೆ ತುಂಬಾ ಜನ ಕೇಳ್ತಾ ಇದಾರೆ ಈ ತರ. ಯಾಕಂದ್ರೆ ಇದು ಗಾಡಿ ನೀವು ಹಾಕಿದ್ಮೇಲೆ ಆಟೋಮೆಟಿಕ್ಲಿ ಅವ್ರು ಏನೇ ನೀವು ಹೆಸರಿಟ್ರೇನು, ನಾವು ಇದ್ರದ್ದು ಅವ್ರ ಹೆಸರು ಏನ್ ಹೇಳ್ತಾರೆ ಅಂದ್ರೆ ಇದು ಫುಡ್ ಟ್ರೈನ್ ಅಂತ ಅವರೇ ಇಟ್ಬಿಡ್ತಾರೆ ಹೆಸರು. ಸೊ ಬಹಳ ಜಲ್ದಿ ಹೈಪ್ ಆಗುತ್ತೆ ನಿಮ್ಗೆ ಗಾಡಿ, ಬಹಳ ಜಲ್ದಿ ಐಡೆಂಟಿಫೈ ಆಗುತ್ತೆ ನಿಮ್ ಏರಿಯಾದಲ್ಲಿ. ಅದರಿಂದ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತ ಮಾಡಲ್ ತಗೊಬಂದಿರೋದು ಇದು. ಸೊ ಇಂಥ ಒಂದೇ ಅಂತ ಅಲ್ಲ, ನೀವೇನಾದ್ರು ಇಷ್ಟಪಟ್ಟಿರೋ ಡಿಸೈನ್ಸ್ ತಗೊಬಂದ್ರೆ ಖಂಡಿತವಾಗ್ಲೂ ನ್ಯೂ ಲಕ್ ರಿಫರ್ಬಿಶ್ಮೆಂಟ್ ಕಂಪ್ನಿ, ಅದು ಮೈಸೂರಿನಲ್ಲಿ Ring Road, Deve Gowda Circle, opposite to Saibaba Temple. Screen ಮೇಲೆ ನಂಬರ್ ಹಾಕಿದ್ವಿ, ದಯವಿಟ್ಟು ಫೋನ್ ಮಾಡಬೇಡಿ, ವಾಟ್ಸಪ್ ಮಾಡಿ ನಿಮಗೆ ರಿಕ್ವೈರ್ಮೆಂಟ್ ಏನಿದೆ ಅಂತ. ಅದಕ್ಕೆ ವಿತಿನ್ 48 ಅವರ್ಸ್ ನಿಮಗೆ ನಾವು ಕಾಂಟ್ಯಾಕ್ಟ್ ಮಾಡಿ ಹೇಳ್ತೀವಿ.
ಓಕೆ ಸರ್, ಕರ್ನಾಟಕದಲ್ಲೇ ಮೊದಲನೇ ಬಾರಿಗೆ ನಿಮ್ಗೆ Canteen ಅಲ್ಲಿ ಸೋಲಾರ್ ಕೂಡ ಸಿಗ್ತಾ ಇದೆ. ಇದರಲ್ಲಿ ತುಂಬಾ ಫೀಚರ್ಸ್ ಏನಿದೆ ಅಂತ ಸರ್ ಕೂಡ ತಿಳಿಸ್ಕೊಡ್ತಾರೆ. ಸರ್, ಹೇಳಿ ಸರ್, ಏನ್ ಫೀಚರ್ಸ್ ಇದೆ ಈ ವೆಹಿಕಲ್ ಅಲ್ಲಿ?
ನ್ಯೂ ಲಕ್ ರಿಫರ್ಬಿಶ್ಮೆಂಟ್ ಕಂಪ್ನಿಯಿಂದ ಮೊಟ್ಟ ಮೊದಲದಾಗಿ ನಾವು ಸೋಲಾರ್ ಕಾನ್ಸೆಪ್ಟ್ ಮಾಡಿರೋದ್ರಿಂದ ತುಂಬಾ ಜನ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಮತ್ತೆ ಬಹಳ ಜನ ಹೈ ಡಿಮ್ಯಾಂಡಿಂಗ್ ಇಂದ ಕೇಳ್ತಾ ಇದ್ದಾರೆ. ನಮಗೆ 40-50% ಆಲ್ಮೋಸ್ಟ್ ಇವಾಗ ಸೋಲಾರೇ ವೆಹಿಕಲ್ ಮಾಡ್ತಾ ಇದ್ದೀವಿ. ಈ ಫಿಟ್ಟಿಂಗ್ಸ್ ಜೊತೆ ಎಲ್ಲ ಬೇಕು ಅಂದ್ರೆ ನಿಮಗೆ 4.75ರಿಂದ 5.25 ಲಕ್ಷ ತನಕ ಆಗುತ್ತೆ. ಸೊ ಇದ್ರಿಗೆ ನಿಮಗೆ ರೋಲಿಂಗ್ ಕೌಂಟರ್ ಬರುತ್ತೆ, ವಿತ್ ಬ್ಯಾನ್ ಮೇರಿ ಬರುತ್ತೆ, ಫೈರ್ ಎಕ್ಸ್ಟಿಂಕ್ಷನ್ ಕೊಟ್ಟಿದ್ದೀವಿ ಫಿಟ್ಟಿಂಗ್ಸು. ಪ್ಲಸ್ ನಿಮಗೆ ಒಳಗಡೆ ಬಂದ್ಬಿಟ್ಟು ದೋಸಾ ತವಾ ಕೊಟ್ಟಿದ್ದೀವಿ, ಬರ್ನಲ್ಸ್ ಕೊಟ್ಟಿದ್ದೀವಿ, ಮತ್ತೆ ಬ್ಯಾಟ್ರಿ ಇಟ್ಕೊಳ್ಳೋಕೆ ಸ್ಪೇಸ್ ಕೊಟ್ಟಿದ್ದೀವಿ, ಫ್ರಿಡ್ಜ್ ಇನ್ಸ್ಟಾಲ್ ಮಾಡಿದ್ದೀವಿ. ಗ್ರೈಂಡರ್ ಬೇಕು ಅಂದರೆ ಗ್ರೈಂಡರ್ ಯೂಸ್ ಮಾಡ್ಬೋದು, ಗ್ರೈಂಡರು ಸಹ ಕೊಡ್ತಾ ಇದೀವಿ ಗಾಡಿ ಜೊತೆನೆ. ಸೊ ಫೈರ್ ಎಕ್ಸ್ಟೆನ್ಷನ್ ಹಾಕಿದ್ದೀನಿ, ಹೈ ಪ್ರೊಫೈಲ್ ಲೈಟ್ಸ್ ಇದೆ. ಪ್ಲಸ್ ನಿಮಗೆ ACP concept complete finishing ಕೊಟ್ಟಿದ್ದೀನಿ, ನಿಮಗೆ ಕ್ಯಾಬಿನೆಟ್ಸ್ ಕೊಟ್ಟಿದ್ದೀನಿ. ಇದೆಲ್ಲ ವೆಹಿಕಲ್ಸು ವಿತ್ ಕಾಂಬೋ ಬರುತ್ತೆ ನಿಮಗೆ ನಮ್ಮಲ್ಲಿ. With vehicle, with lighting setup, 3D logo, ಪ್ರತಿ ಒಂದು ಗ್ಯಾಸ್ ಸಿಲಿಂಡರ್ಸ್ ಲೋಡಿಂಗ್ ಅನ್ಲೋಡಿಂಗು ಇದು ಇನ್ವಾಲ್ವ್ ನಿಮಗೆ complete A to Z combo ಬೇಕು ಅಂದ್ರೆ 475 ಇಂದ 525 ತನಕನೂ ಸಹ ನಮ್ಮ ಹತ್ರ ಮಾಡ್ಕೊಡ್ತೀವಿ.
ಓಕೆ, ನಿಮಗೆ ಈ ಪ್ರೈಸ್ಗೆ ಒಂದು ಈ ವೆಹಿಕಲ್ ಅಲ್ಲಿ ಇಷ್ಟೆಲ್ಲ ಫೀಚರ್ಸ್ ಇರೋ ವೆಹಿಕಲ್ ವಿತ್ ನಿಮಗೆ ನೋಡ್ತಾ ಇದ್ದೀರಾ, ಸೋಲಾರ್ ಕೂಡ ಸಿಗ್ತಾ ಇದೆ. ಆಲ್ರೆಡಿ ಇದು ಡೆಲಿವರಿ ಕೂಡ ಕೊಡ್ತಾ ಇದ್ದಾರೆ. ಇಂಥ ವೆಹಿಕಲ್ ಬೇಕು ಅಂತ ಕಸ್ಟಮರ್ ಕೂಡ ಹೇಳಿ ಮಾಡಿಸ್ಕೊಂಡಿರೋಂಥದ್ದು. ಇದೇ ತರ ವೆಹಿಕಲ್ ಬೇಕು ಸೋಲಾರ್ ಅಲ್ಲಿ ಏನೋರ್ಗೆ ಇವ್ರ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕೊಡ್ತೀವಿ. ಕಾಲ್ ಮಾಡ್ಕೊಂಡು ಆದಷ್ಟು ಬೇಗ ಬನ್ನಿ.
Thank you friend.